ನಮಸ್ಕಾರ. ನಿನ್ನೆ ಏನು ನಮ್ಮ ನಾಯಕರಾದಂಥ ನಮ್ಮ ವೀರಶೈವ ಸಮಾಜದ ಮುಖಂಡರು, ಲಿಂಗಾಯತ ಮುಖಂಡರಾದಂಥ NR ಸಂತೋಷಣ್ಣವ್ರ ಬಗ್ಗೆ ಈ ನಗರಸಭೆ ಅಧ್ಯಕ್ಷರಾದಂಥ ಶಮೀವುಲ್ಲಾ ಅವರು ಒಂದು ಕೆಟ್ಟ ಪದವನ್ನು ಬಳಸಿ, ಏನೋ ಒಂದು ತಲೆ ಹಿಡ್ಕ ಅಂತ ಒಂದು ಪದವನ್ನು ಬಳಸಿ ಅವರಿಗೆ ಅವಮಾನ ಆಗುವಂಥ, ನಮ್ಮ ಸಮಾಜಕ್ಕೆ ಅವಮಾನ ಆಗುವಂಥ ಒಂದು ರೀತಿಯಲ್ಲಿ ಮಾತಾಡಿದರೋ ಆ ಮಾತಿಗೆ ನಾವು ಬೆಳಿಗ್ಗೆನೂ ಒಂದು ಪ್ರತಿ ಉತ್ತರವನ್ನು ಕೊಟ್ಟಿದ್ವಿ. ಈಗ ನಾವು ನಮ್ಮ ಸಮಾಜದ ಎಲ್ಲ ಮುಖಂಡರು ಸೇರಿ ಈಗ ಮತ್ತೆ ಒಂದು ನಮ್ಮ ಎಲ್ಲ ಮುಖಂಡರು ಒಟ್ಟಿಗೂಡಿ ಈಗ ಇದರ ಬಗ್ಗೆ ದೊಡ್ಡವಾಗಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಒಂದು ಏನೋ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೀವಿ. ಅದ್ರ ಬಗ್ಗೆ ನಾವು ಮತ್ತೆ ಈಗ ಒಂದು ಸಲ ವಿಸ್ತಾರವಾಗಿ ಮಾತಾಡಬೇಕು ಅಂತ ಸೇರ್ಕೊಂಡಿದ್ದೀವಿ. ಕೂಡಲೇ ಈ ವಿಷಯವಾಗಿ ಕ್ಷಮೆ ಯಾಚಿಸ್ತಿದ್ರೆ ಇವತ್ತು ಏನು ಸೇರಿದ್ದೀವಿ ಇದರ 10ರಷ್ಟು ಜನ ಸೇರಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ. ನೀವು ಬಳಸಿರ್ತಕ್ಕಂಥ ಪದ ತುಂಬ ಕ್ರೂರವಾಗಿದೆ. ಈ ಪದ ನಿಮ್ಮ ಬಾಯಲ್ಲಿ ಬರಬಾರ್ದಿತ್ತು. ಆಮೇಲೆ ಮೊದಲನೇದಾಗಿ ಆ ನಗರಸಭೆ ಆಯುಕ್ತರಿಗೆ, ಕಮಿಷನರ್ಗೆ ನಾನು ಹೇಳ್ತೀನಿ, ನೀವು ಅವರಿಗೆ ಕಚೇರಿಯನ್ನು ಕೊಟ್ಟಿರೋದು ಯಾವ ಕಾರಣಕ್ಕೋಸ್ಕರ? ಕಚೇರಿಯಲ್ಲಿ ಕೂತ್ಕೊಂಡು ಇವರು ಅವ್ರಿಗೆ ಇಷ್ಟ ಬಂದಂಗೆ ಯಾರಿಗೆ ಬೇಕು ಅವರಿಗೆ ಮಾತಾಡುವಂಥದ್ದು, ಅಲ್ಲಿ ಸರ್ಕಾರಿ ಕಚೇರಿಯಲ್ಲಿ ಕೂತ್ಕೊಂಡು ಅದನ್ನು ದುರ್ಬಳಕೆ ಮಾಡಿಕೊಂಡು, ಸಮೀವುಲ್ಲಾ ಅವರೇ, ನಿಮ್ಮ ನಾಲ್ಗೆ ಯಾವ ರೀತಿ ಮಾತನಾಡ್ತಾ ಇದ್ದೀರಾ ನೀವು? ನಿಮಗೆ ಪರಿಜ್ಞಾನ ಇದೆಯಾ? ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು? 80,000 ಮತವನ್ನು ಪಡೆದಿರತಕ್ಕಂಥ ಈ ಕ್ಷೇತ್ರದಲ್ಲಿ ಎಲ್ಲ ಸಮಾಜವನ್ನು ಒಟ್ಟಿಗೂಡಿಸ್ಕೊಂಡು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇರೋದು, ಎಲ್ಲ ಸಮಾಜಕ್ಕೆ ನ್ಯಾಯ ಸಿಗಬೇಕು ಅಂತ ಪ್ರತಿದಿನ ಹಳ್ಳಿ ಹಳ್ಳಿಯನ್ನು ಸುತ್ತಕೊಂಡು ಒಂದು ಸಣ್ಣ ಪುಟ್ಟ ಸಮಾಜವನ್ನು ಬಿಡದಲೆ ಎಲ್ರಿಗೆ ಎಲ್ಲಿ ಅನ್ಯಾಯ ಆಗಿದೆ, ಯಾರ ಮನೇಲಿ ಸಾವಾಗಿದೆ, ಯಾರ ಮನೇಲಿ ಕಷ್ಟ ಆಗಿದೆ, ಯಾರು ಆಸ್ಪತ್ರೆಯನ್ನು ಸೇರಿದ್ದಾರೆ ಅವ್ರನ್ನ ಹೋಗಿ ಭೇಟಿ ಮಾಡೋದು, ಮಾತಾಡ್ಸೋದು, ಅವ್ರ ಕಷ್ಟ ಸುಖವನ್ನು ಕೇಳೋದು. ನೀವು ಹೇಳ್ತೀರಾ ನಿಮಗೆ ನೈತಿಕತೆ ಇದೆಯೇನ್ರಿ ಇಲ್ಲಿ ಬರೋಕೆ? ಯಾಕ್ರಿ ಬರಬಾರ್ದು? ಮುಜರ್ಮುಲ್ಲಾಗೆ NR Santosh ಅವರು ಯಾಕೆ ಬರಬಾರ್ದು? ಅದು ನಿಮ್ಮ ಇದರ ಮುಷ್ಟಿ ಏನಿದೆಯಾ? ನೀವು ಅದನ್ನ ಲೀಸ್ ತಗೊಂಡಿದ್ದೀರಾ? ಯಾರು ಬರಬಾರ್ದು ಅಂತ ಹೇಳೋದಕ್ಕೆ ನೀವ್ಯಾರು? ಅಲ್ಲೇ ಯುವಕರೇ ಬಂದು ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ ಎಂದಾಗ ನೀವು ಅವ್ರನ್ನ ತಡೆಯೋದಕ್ಕೆ ನೀವ್ಯಾರು? ನಿಮ್ಗೆ ಹೇಳ್ಕೊಟ್ಟಿದ್ಯಾರು ಈ ತರ ಮಾತಾಡಿ ಅಂತ? ನಿಮ್ಮ ಕಚೇರಿನ ನೀವು ಹೆಂಗ್ ದುರ್ಬಳಕೆ ಮಾಡ್ಕೊಂಡ್ರಿ? ನಿಮ್ಗೆ ಆ ಕಚೇರಿಯಲ್ಲಿ ನಿಮ್ಗೆ ಜಾಗ ಕೊಟ್ಟಿರೋದೇನಕ್ಕೆ? ಜನಗಳು ಓಟ್ ಹಾಕಿ ನಿಮ್ಗೆ ಆಯ್ಕೆ ಮಾಡಿ ಅಲ್ಲಿ ಕಳಿಸಿರೋದು ಬಂದಂತ ಕಷ್ಟ, ಜನಗಳ ಕಷ್ಟ ಸುಖ ಕೇಳಿ ಅಂತ. ಯಾರಿಗೋ ಕುಟುಂಬದ ಬಗ್ಗೆ ಮಾತಾಡಿ, ಯಾರಿಗೋ ಅವಹೇಳನಕಾರಿಯಾಗಿ ಮಾತಾಡಿ ಅಂತ ಅಲ್ಲ. ನಿಮ್ಮ ನ್ಯಾಲಿಗೆಯನ್ನು ಸರಿಪಡಿಸ್ಕೊಳ್ಳಿ, ಫಸ್ಟ್ ನಿಮ್ಮ ನಡವಳಿಕೆಯನ್ನು ತಿದ್ಕೊಳ್ಳಿ. ನಿಮ್ಮಲ್ಲೇ ಸಾಕಷ್ಟು ಉಳುಕುಗಳಿದೆ. ಒಂದು ಕುಟುಂಬದ ಬಗ್ಗೆ ಮಾತಾಡ್ತಿರಲ್ಲ, ನಿಮ್ಮ ಕುಟುಂಬದಲ್ಲಿ ಒಡಕಿಲ್ವಾ?
ಯಾಕೆ ಅವ್ರ ಕುಟುಂಬದ ಬಗ್ಗೆ ಮಾತಾಡಿದ್ರೆ? ಅವ್ರಿಗೆ ಆ ಪದವನ್ನು ಬಳಸಿದ್ದು ಬಹಳ ದೊಡ್ಡ ತಪ್ಪಾಗಿದೆ. ಇಡೀ ನಮ್ಮ ಸಮಾಜಕ್ಕೆ ಮಾಡಿದಂಥ ಅವಮಾನ ಆಗಿದೆ. ಇದನ್ನು ನಾವು ಯಾರು, ನಮ್ಮ ಸಮಾಜದ ಮುಖಂಡರುಗಳು ಯಾರು ಒಪ್ಪಲ್ಲ. ಇದನ್ನ ನೀವು ಕ್ಷಮೆ ಯಾಚಿಸಲೇಬೇಕು. ಯಾಚಿಸಿಲ್ಲ ಅಂದ್ರೆ ನಿಮಗೆ ಮಸಿ ಬಳಿಯ ಕೆಲಸನ ನಾವು ಮಾಡೇ ಮಾಡ್ತೀವಿ. ನಾವು ನಮ್ಮ ಸಮಾಜದಿಂದ ನಿಮಗೆ ಮಸಿ ಬಳಿಯ ಕೆಲಸ ಮಾಡೇ ಮಾಡ್ತೀವಿ. ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ನಾಳೆ ಬೆಳಿಗ್ಗೆ ಕ್ಷಮೆ ಯಾಚಿಸಬೇಕು. ಇಲ್ಲ ಅಂದ್ರೆ ಇದು ಮುಂದಿನ ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತೆ. ಇದು ಎಚ್ಚರಿಕೆ.
ನಿನ್ನೆ ನಮ್ಮ ನಾಯಕರಾದಂಥ ಸಂತೋಷ್ ಅಣ್ಣವ್ರಿಗೆ ನೀವು ಉಪಯೋಗಿಸಿರೋ ಪದ ತುಂಬ ನಿಮ್ಮ ಕುಲ ಹೇಳುತ್ತೆ. ಹಾಗಾಗಿ ನೀವು ಕ್ಷಮೆ ಯಾಚಿಸಲೇಬೇಕು. ಇಲ್ಲ ಅಂದರೆ ಅರಸೀಕೆರೆ ತಾಲೂಕಾದ್ಯಂತ ವೀರಶೈವ ಸಮಾಜದಿಂದ ಉಗ್ರ ಪ್ರತಿಭಟನೆ ಮಾಡ್ತೀವಿ. ನಾಳೆನೇ ನೀವು ಕ್ಷಮೆ ಯಾಚಿಸಬೇಕು.
ಅರಸೀಕೆರೆ ಜನತೆಗೆ ನನ್ನ ನಮಸ್ಕಾರಗಳು. ನಮ್ಮ ನಾಯಕರಾದ NR ಸಂತೋಷಣ್ಣನವರ ಬಗ್ಗೆ ನಗರಸಭಾ ಅಧ್ಯಕ್ಷರಾದಂಥ ಸಮೀವುಲ್ಲಾ ಅವರು ತಲೆ ಹಿಡ್ಕ ಅನ್ನೋ ಒಂದು ಪದವನ್ನು ಬಳಸಿದ್ದಾರೆ. ತಲೆ ಹಿಡ್ಕ ಅಂದರೆ ಏನು ಅಂತ ಗೊತ್ತಾ ಸ್ವಾಮಿ ನಿಮಗೆ? ತಲೆ ಹಿಡ್ಕ ಅಂದರೆ ಒಂದು ಹೆಣ್ಣು ಮಗಳನ್ನ ಪಂಚಾಯಿತಿ ಮಾಡೋಕ್ಕೆ ಹೋಗಿ ಆ ಹೆಣ್ಣು ಮಗಳನ್ನ ನಿಮ್ಮ ವಶಕ್ಕೆ ಪಡ್ಕೊಳ್ಳೋದಕ್ಕೆ ತಲೆ ಹಿಡ್ಕ ಅನ್ನೋ ಪದನ ಬಳಸ್ತಾರೆ. ನೀವು ಆದರೆ ಈ ಪದನ ನಮ್ಮ ನಾಯಕರು NR ಸಂತೋಷಣ್ಣನಿಗೆ ಬಳಸಬಾರ್ದಾಗಿತ್ತು. ಇದ್ರ ಬಗ್ಗೆ ನೀವು ಕ್ಷಮೆ ಯಾಚಿಸಲೇಬೇಕು. ನಮ್ಮ ಸಮಾಜದ ವತಿಯಿಂದ ಇವತ್ತೆಲ್ಲ ನಮ್ಮ ಸನ್ಮಿತ್ರರು ಸೇರಿ ಈ ದಿನ ಒಂದು ಸಭೆಯನ್ನು ಕರೆದು ಈ ಸಭೆಯ ಮೂಲಕ ನಿಮಗೆ ಒಂದು ಎಚ್ಚರಿಕೆ ಗಂಟೆಯನ್ನಾಗಿ ಹೇಳ್ತಾ ಇದ್ದೀವಿ. ಇನ್ನು ಮುಂದಾದರೂ ಕೂಡ ನಮ್ಮ ನಾಯಕರ ಬಗ್ಗೆ ಮಾತಾಡ್ಬೇಕಾದ್ರೆ ಕೇವಲವಾಗಿ ಮಾತಾಡಬೇಡಿ. ನಮ್ಮ ಅರಸೀಕೆರೆ ತಾಲೂಕಿನಲ್ಲಿ ಕೆಲವೇ 2 ತಿಂಗಳುಗಳಲ್ಲಿ 80,000 ಮತಗಳು ಪಡೆದಂಥ ನಾಯಕ ಯಾರೂ ಇಲ್ಲ. ಇಲ್ಲಿ ಹುಟ್ಟಿ ಬೆಳೆದಂಥ ನಾಯಕನು ಕೂಡ ನಮ್ಮ ಅರಸೀಕೆರೆಯಲ್ಲಿ 80,000 ಮತಗಳನ್ನು ಪಡೆಯೋದಕ್ಕೆ ಸಾಧ್ಯವಾಗಿಲ್ಲ. ಇಂಥ ನಾಯಕರಿಗೆ ನೀವು ಈ ಥರ ಮಾತಾಡಿದ್ರಲ್ಲ, ನೀವು ಇನ್ನೆಷ್ಟು ಥರ ಯಾವ ಜನಕ್ಕೆ ಏನೇನು ಮಾತಾಡಿರ್ಬೋದು ಹಿಂದೆ ಯೋಚನೆ ಮಾಡಿ ನೀವು. ಇನ್ನು ಮುಂದಾದರೂ ಕೂಡ ನಮ್ಮ ನಾಯಕರ ಬಗ್ಗೆ ನೀವು ಗೌರವದಿಂದ ನಡ್ಕೊಳ್ತೀರಾ ಅಂತೇಳಿ ನಾನು ಈ ಮೂಲಕ ತಿಳಿಪಡಿಸ್ತಾ ಇದ್ದೇನೆ. ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ನಮಸ್ಕಾರ. ನಾವು ಚಂದ್ರಶೇಖರ್ ಅಂತ ವೀರಶೈವ ಸಮಾಜದವರು. ನಾವು ಕೆಟ್ಟ ಈ ಪದ ಬಳಸಿರೋದ್ರಿಂದವ ನೀನು ಎಲ್ಲಿ ಹುಟ್ಟಿದ್ದೆ ಏನು ಅನ್ನೋದನ್ನು ಯೋಚನೆ ಮಾಡು ಸ್ವಾಮಿ. ಗುರುಗಳೇ, ನಮ್ಮ ಗುರುಗಳನ್ನ ನೀನು ಮಾತಾಡ್ಬೇಕಾರೆ ನಿಮಗೂ ಗುರುಗಳು ಇರ್ತಾರೆ, ಜನಗಳು ಇದ್ದಾರೆ. ನೀನು ಓಟ್ ಹಾಕಿ ಗೆದ್ದಿರೋದು. ನಮ್ಮ ಸಂತೋಷಣ್ಣವ್ರಿಗೂ 80,000 ಓಟ್ ಹಾಕಿ ನಾವೇ ಕೆಲಸ ಹೋರಾಟ ಮಾಡಿ ಹಳ್ಳಿ ಹಳ್ಳಿ ತಿರುಗಿ ಊರು ಊರುಗಲ್ವೇ ಗ್ರಾಮದಲ್ವೇ ಅವ್ರು ಬಂದು ಹಿಂದೆ ನಿಂತ್ಕೊಂಡು ಬರೀ ಹೆಂಗಸ್ರುಗಳು ಬಂದು ಓಟ್ ಹಾಕಿದಾರಲ್ಲ, ಅಷ್ಟು ಸಾಕು. ಬರೀ ಹೆಣ್ಮಕ್ಳು ಕರ್ಕೊಂಬಂದು ನಿಲ್ಲಿಸ್ತೀವಿ ನಿಮ್ಮನ್ನು ಮುಂದೆ, ಮನೆ ಮುಂದೆ. ಇವತ್ತೇ ಹೊರತು ಇನ್ನೊಂದು ದಿವಸ ಇಂಥ ಕೆಟ್ಟ ಪದ ಬಳಸಿದ್ರೆ ಹೆಂಗಸ್ರ ಕೈಲಿ ನಾವು ಕರ್ಕೊಂಬಂದು ಹಳ್ಳೀಲಿ ಜನ ಕರ್ಕೊಂಬಂದು ಹಳ್ಳಿಯಿಂದ ಬರ್ತಾರೆ, ಬಂದ್ಬಿಟ್ಟು ನಿಮಗೆ ಏನು ಮಾಡಬೇಕು ಅನ್ನೋದನ್ನು ನಾವು ಮಾಡಿ ತೋರಿಸ್ತೀವಿ. ನಾಳೆಗೆ ಕ್ಷಮೆ ಯಾಚನೆ ಮಾಡಬೇಕು ನೀವು, ಗೊತ್ತಾಯ್ತಾ? ನಾವು ನಿಮ್ಮನ್ನ ಏನಾರು ಅಂದರೆ ನೀವು ಬಿಡ್ತೀರಾ? ಅವ್ರೇನಾರು ಅಂದರೆ ಹಾಂ ಒಳ್ಳೆ ಮಾತಾಡೋಕೆ ಕಲೀರಿ, ಜನಗಳಿಗೆ ಒಳ್ಳೇದು ಮಾಡೋದು ಕಲೀರಿ. ಅದನ್ನು ನಾವು ಬಯಸ್ತೀವಿ. ಕಷ್ಟ ಸುಖಗಳು ಯಾರು ಇದಾಗ್ತಾರೆ ಅವ್ರನ್ನೆಲ್ಲವ ನೋಡ್ಕೊಂಡು ಹಳ್ಳಿ ಮನೆ ಮನೆಗೆ ಹೋಗಿ ಅವ್ರಿಗೆ ಭೇಟಿ ಕೊಟ್ಟು ಅವ್ರ ಕಷ್ಟ ಸುಖ ಕೇಳ್ತಿದ್ದೀರಿ. ನೀವು ಬಂದಿದ್ದೀರಾ ಸ್ವಾಮಿ? ನೀವು ನಿಮ್ಮ MLA ಬಂದಿದ್ದೀರಾ ಹಳ್ಳಿಗಳಿಗೆ? ಬಂದು ಕಷ್ಟ ಸುಖ ಕೇಳ್ತಿದ್ದೀರಾ? ಬರೀ ಹಾಸ್ಪಿಟ್ಲಿಗೆ ನೋಡೋರು ಎಷ್ಟು ಜನ ಇದ್ದಾರೆ? ಒಂದು ವಾರ್ಡ್ ಒಳಗೆ ಎಷ್ಟೆಷ್ಟು ಜನ ಇದ್ದಾರೆ ಕಷ್ಟ ಸುಖ ಅನುಭವಿಸ್ತಿರೋರು? ಅವ್ರನ್ನ ಏನಾದ್ರು ಕೇಳ್ತಿದ್ದೀರಾ ಕಷ್ಟ ಸುಖ? ಅವರು ಪ್ರತಿ ಮನೆಗೆ ಬಂದು ಯಾವ ಜಾತಿ ಏನು ಭಿನ್ನ ಭೇದ ಮಾಡ್ದಲೇ ಪ್ರತಿ ಕಷ್ಟ ಸುಖಗಳನ್ನು ಕೇಳ್ತಿದ್ದಾರೆ ಅವರು. ನೀವು ಹಂಗೆ ಕೇಳ್ರಿ ಸ್ವಾಮಿ. ಅದನ್ನು ಬಿಟ್ಬಿಟ್ಟು ಅವ್ರು ಇವ್ರನ್ನ ಎತ್ಕಟ್ಟೋದು ಇದು ಮಾಡೋದು ಬಾಯಿ ಬಂದಾಗ ಮಾತಾಡೋದನ್ನ ಬಿಡಿ. ಅದನ್ನು ಬಿಟ್ಬಿಟ್ಟು ಮುಂದಿನ ಏನು <coughs> ಪಕ್ಷ ಅದು ಯಾವುದು ಅವೆಲ್ಲ ಅವ್ರು ಯಾವುದು ಇದು ಮಾಡ್ತಾ ಇಲ್ಲ. ಎಲ್ಲಾರ್ದು ಜನಾಂಗದ ಗುಡ್ಗ ಹಾಕೊಂಡು ಕೆಲಸ ಮಾಡ್ತಿದ್ದೀರಿ. ನೀವು ಹಂಗೆ ಮಾಡೋದು ಕಲೀರಿ. ಇನ್ನೊಂದು ದಿವಸ ಏನಾರು ಆ ಥರದ್ದು ಮಾಡಿರಿ, ಹಳ್ಳಿಯಿಂದ ಜನ ಕರ್ಕೊಂಬತ್ತೀವಿ ನಾವು. ಹಳ್ಳಿ ಹಳ್ಳಿ ಮನೆ ಮನೆಗೆ ಬಂದು ನಿಮ್ಗೆ ಏನು ಮಾಡ್ಬೇಕು ಅದನ್ನು ನಾವು ಬುದ್ಧಿ ಕಲಿಸ್ಬೇಕು, ಕಲಿಸ್ತೀವಿ. ಅದನ್ನು ಕ್ಷಮೆಯಾಚನೆ ಮಾಡ್ಬೇಕು ನೀವು. ಆ ಪದನ ವಾಪಸ್ ತಗೊಳ್ಳಿ ನೀವು ಅದನ್ನು.
ನನ್ನ ಈ ಅರಸೀಕೆರೆ ಕ್ಷೇತ್ರದ ವೀರಶೈವ ಸಮಾಜ ಬಾಂಧವರಿಗೆ ಕಾಟಿಕೆರೆ ಮೋಹನ್ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಏನು ಈ 4 ವರ್ಷದಿಂದ ಮತ್ತು 20 ವರ್ಷದಿಂದ ಏನು ರಾಜಕಾರಣದಲ್ಲಿ ನಡೀತಾ ಇದೆ, ಇದು ಅರಸೀಕೆರೆ ತಾಲೂಕಿನ 2,45,000 ಜನ ಮತದಾರರಿಗೂ ಗೊತ್ತಿರೋಂಥ ವಿಚಾರ. ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಸುಮ್ಮನೆ ಕೂತ್ಕೊಂಡು ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ನಮ್ಮ ನಾಯಕರಾದಂಥ NR Santosh ಅಣ್ಣವ್ರಿಗೆ ಬಾಯಿ ಮತ್ತು ನಾಲಿಗೆ ಎರಡೂ ಸೀಮಿತ ಕಳ್ಕೊಂಡು ಮಾತಾಡೋದಿದೆಯಲ್ಲ, ಇದು ಖಂಡನೀಯವಾದ ಮಾತು. ನೀವು ಸೆಮಿಉಲ್ಲಾರವರೇ, ನೀವೇನು ಮಾಡ್ತಾಯಿದ್ರಿ, ನೀವು ಮುಂದೆ ಏನು ಮಾಡ್ತೀರಾ, ಈಗ ಏನು ಮಾಡ್ತಾಯಿದ್ದೀರಾ, ಈ ತಾಲೂಕಿನ ಜನ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಅಂತ ನೀವು ತಿಳ್ಕೊಂಡು ಮಾಡ್ತಾಯಿದ್ದೀರಾ. ಯಾರೂ ಕಣ್ಣು ಮುಚ್ಕೊಂಡಿಲ್ಲ. ಏನು ನೀವು ಮಾತೆತ್ತೀರಿ ಜೊತೆ ಜೊತೆಯಲ್ಲಿ ಅಂತ ಯಾವುದೋ ಒಂದು ನೆನ್ನೆ ವಿಡಿಯೋ ನೋಡಿದೆ ನಾನು, ನೋಡೋಣಲ್ಲ ಈ ಸೋಷಿಯಲ್ ಮೀಡಿಯಾ, ನೆನ್ನೆ ನೋಡಿದೆ. ಏನು ಜೊತೆ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಅಂತ ಬರೀ ಹೇಳ್ತಾರೆ ಇದ್ದೀರಾ, ಯಾರ ಜೊತೆಯಲ್ಲಿ ಏನು ಅನ್ನೋದು ಈ ತಾಲೂಕಿನ ಮತದಾರರಿಗೆ ಗೊತ್ತಾಗ್ತಾಯಿಲ್ಲ, ನಮಗೂ ಗೊತ್ತಾಗ್ತಾ ಇಲ್ಲ. ನೀವು ಮಾತಾಡಿರೋಂಥ ನಮ್ಮ ನಾಯಕರಾದಂಥ ಸಂತೋಷ್ ಅಣ್ಣವ್ರಿಗೆ ನೀವು ಮಾತಾಡಿದಂಥ ವರ್ಡು ನಾವಂತೂ ಮಾತಾಡೋಕ್ಕಾಗಲ್ಲ. ಅದು ಯಾರು ಯಾವ ರೀತಿ ಇರ್ತಾರೆ ಅವರೇ ಮಾತಾಡೋಕ್ಕೆ ಸಾಧ್ಯ, ಅದು ಸಾಮಾನ್ಯ ಜನ ಮಾತಾಡೋಂಥ ಮಾತಲ್ಲ. ಆಮೇಲೆ ತದನಂತರದಲ್ಲಿ ನೀವೇನು ಅಭಿವೃದ್ಧಿ ಮಾಡ್ತೀವಿ, ನೈತಿಕತೆ ಇದೆಯಾ, ಅಲ್ಲಿಗೆ ಬರಬೇಕು ಇಲ್ಲಿಗೆ ಬರಬೇಕು, ನೀವು ಯಾವುದೋ ಹಳ್ಳಿಗೆ ಚುನಾವಣೆಯಲ್ಲಿ ನಿಮ್ಮ ಮಾತೆತ್ತೀರಿ, ನಂದಾದಮೇಲೆ ನಮ್ಮ ಶಾಸಕರಿಗೆ ಅಂತಾರೆ, ನಮ್ಮ ಶಾಸಕರಿಗೆ ಅಂತಾರೆ, ಏನಂತಾರೆ ಶಾಸಕರಿಗೆ? ಹಿಂದೆಲ್ಲ ಏನು ಹೇಳ್ತಿದ್ರಿ, ಈ ತಾಲೂಕಿನ ವೀರಶೈವ ಸಮಾಜದಲ್ಲಿ MLA ಆಗಿರೋರು ಈ ಕ್ಷೇತ್ರಕ್ಕೆ ಏನೂ ಮಾಡಿಲ್ಲ ಅಂತಂದ್ರಿ. ನೀವೇನು ಮಾಡಿದ್ದೀರಾ?
ನೀವೇನು ಮಾಡಿದ್ದೀರಾ ಅಂತ ಹೇಳು. ನೀವೇನೂ ಮಾಡಿಲ್ಲ, ರೊಕ್ಕ ಮಾಡಿದ್ದೀರಾ, ದುಡ್ಡು ಮಾಡಿದ್ದೀರಾ. ಯಾವ ಥರ ಮಾಡಿದ್ದೀರಾ? ಅದು ಅಭಿವೃದ್ಧಿ ಪಥದಲ್ಲಿ ಅಂತ ಹೆಸರು ಹೇಳ್ಕೊಂಡು ಒಂದೇ ಕಾಮಗಾರಿ ಮೂರು ಮೂರು ಬಿಲ್ ಮಾಡ್ಕೊಂಡು ಮಾಡಿರೋದು ಬಿಟ್ಟರೆ ಮತ್ತೇನೂ ಮಾಡಿಲ್ಲ. ಈಗ ಅರಸೀಕೆರೆಗೆ ಅವಶ್ಯಕತೆ ಇತ್ತ, ಡಿವೈಡ್ರ್ ಅವಶ್ಯಕತೆ ಇತ್ತ, ಡಿವೈಡ್ರಿಗೆ ಆ ಕಬ್ಬಣ ತಂದು ಹಾಕೋ ಅವಶ್ಯಕತೆ ಇತ್ತ? ಯಾರ ದುಡ್ಡದು? ಸೆಮಿಲ್ಲ ನಿಮ್ಮನೆ ದುಡ್ಡ, ಶಾಸಕರು ಶಿವಲಿಂಗೇಗೌಡರ ಮನೆ ದುಡ್ಡ? ಎರಡೂ ಅಲ್ಲ. ಈ ಸಮಾಜದಲ್ಲಿ ಮತದಾರರು ಓಟ್ ಹಾಕಿರ್ತಲ್ಲ, ಅವ್ರ ತೆರಿಗೆ ಹಣವ ನೀವು ದುಡ್ಡು ತಿಂತ ಇದ್ದೀರಾ. ಇದನ್ನ ಯಾರ ಕೇಳಕ್ ಹೋದ್ರೆ ಈಗ 20 ವರ್ಷದಿಂದ ಅಧಿಕಾರ ಮಾಡಿದ್ದೀರಾ, 70 ವರ್ಷದಿಂದ ವೀರಶೈವ ಸಮಾಜದ MLAಗಳು ಅಧಿಕಾರ, ಅವ್ರು ಏನೂ ತರಲಿಲ್ಲ, ಏನೂ ಮಾಡಲಿಲ್ಲ. ನಿಮ್ಮನೆ ಕಂದಾಯ ಸಮಿಉಲ್ಲಾ ಅವರೇ, ನಿಮ್ಮನೆ ಕಂದಾಯ ಎಷ್ಟು? ನಿಮ್ಮಪ್ಪ ಮೆಂಬರ್ ಆದ ನಿಮ್ಮನೆ ಕಂದಾಯ ಎಷ್ಟು ಕಟ್ತಿದ್ರಿ? ಇವತ್ತೆಷ್ಟು ಕಟ್ತಾ ಇದ್ದೀರಾ? ಹಿಂದೆ MLAರಿಗೆ ಸಂಬಳನೇ ಇರಲಿಲ್ಲ. ಈ 2008ರಿಂದ ಸಂಬಳನೂ ಶುರುವಾಯಿತು, ಅವರು ಸತ್ತೋದ್ರು ಪೆನ್ಷನ್ನು ಶುರುವಾಯಿತು. ಇದು ಯಾರು ಮಾಡಿದ್ದು? ಇದೇನು ಅಭಿವೃದ್ಧಿನ ಇದು? ಇದು ರೊಕ್ಕ ಮಾಡೋದಿಕ್ಕೆ ಆಯ್ತು. ನಿಮ್ಮ ಶಾಸಕರು ನಮ್ಮ ಶಾಸಕರ ಬಗ್ಗೆ ಮಾತಾಡ್ತಾರೆ, NR Santosh ಅಂತೀರಾ. ಏನ್ ಮಾತಾಡಿದ್ರು? ಏನ್ ಮಾತಾಡಿದ್ರು? 2008ನೇ ಇಸ್ವಿಲಿ ನಿಮ್ಮ ಶಾಸಕರು ಎಲ್ಲಿದ್ರು, ಏನ್ ಮಾಡ್ತಾ ಇದ್ರು, ಈ ತಾಲೂಕಿನ ಜನತೆಗೆ ಗೊತ್ತು. ಆಯ್ತು, ಅರಸೀಕೆರೆಯಲ್ಲಿ ಹೆಂಗ್ MLA ಆದ್ರು? ವೀರಶೈವ ಸಮಾಜದವ್ರು ಏನೂ ಮಾಡಿಲ್ಲ ಅಂತ ವೇದಿಕೆ PP circle ನಿಂತ್ಕೊಂಡು ಪುಕ್ಷಟೆ ಭಾಷಣ ಮಾಡ್ತೀರ ಮೈಕ್ ಇಟ್ಕೊಂಡು, ಏನೂ ಮಾಡೇ ಇಲ್ವಾ? ನೀವೇನ್ ಮಾಡಿದ್ರಿ? MLA ಹೆಂಗಾದ್ರು? ನಿಮ್ಮ ಶಾಸಕರು ಹೆಂಗ್ MLA ಹೆಂಗಾದ್ರು? ಗೊತ್ತಿಲ್ದ ದೇವಸ್ಥಾನ, ಊರಿಂದ ಹೊರಗಡೆ ಇರೋ ದೇವಸ್ಥಾನ ಒಂದೊಂದು ಬೋರ್ವೆಲ್ ಕೊರ್ಸಿರು. ಈ ದೇವೇಗೌಡರು ರೇವಣ್ಣವ್ರು ಸಪೋರ್ಟ್ ಮಾಡಿರುವಂತವ. ಏನಾಯ್ತದು? ಒಂದು 150 ಅಡಿಗೆ ಅವತ್ತು ನೀರು ಬೀಳೋದು. ಮಳೆಗಾಲ ಬಹಳ ಚೆನ್ನಾಗಿತ್ತು, ಯಡಿಯೂರಪ್ಪನವರು CM ಆಗಿದ್ರು. 150 ಅಡಿಗೆ ನೀರು ಬಿದ್ದರೆ 450 ಅಡಿ 900 ಅಡಿ ಬಿಲ್ ಬರ್ಸಿ ದುಡ್ಡು ಮಾಡಿದ್ರೆ ನೀವು. ಆ ದುಡ್ಡು ಏನಾಯ್ತು? ಅದೇ ಊರಿಗೆ ಜನಗಳಿಗೆ ಕೊಟ್ರಿ. ದುಡ್ಡು ಕೊಟ್ಟು MLA ಆದ್ರೆ ಬಿಟ್ಟು ನೀವೇನು ಅಭಿವೃದ್ಧಿ ಮಾಡಿ ಈ ಕ್ಷೇತ್ರದಲ್ಲಿ MLA ಆಗಕ್ಕೆ ಸಾಧ್ಯ ಇಲ್ಲ. ಆಯ್ತು, ನೀವು ಅಭಿವೃದ್ಧಿನೇ ಮಾಡಿದೀವಿ ಅಂತ ಈ ಮತದಾರ 2,45,000 ಜನ ತಿಳ್ಕೊಂಡಿದ್ರೆ ಬರ್ರಿ, ನಾಳೆಗೆ ರಾಜೀನಾಮೆ ಕೊಡ್ರಿ, ಬೇಡ ಚುನಾವಣೆ ಬಂದಾಗಲೇ ಬರ್ರಿ, ನಾನು ಅಭಿವೃದ್ಧಿ ಮಾಡಿದೀನಿ ಅಂತ ಎಲ್ಲ ಹಳ್ಳಿಗೂ ಹೇಳ್ಕೊಂಡು ಹೋಗ್ರಿ. ಯಾರು MLA, NR Santosh ಅಣ್ಣ MLA ಆಗ್ತಾರೋ, ಈ ಗಂಟೊಡಿಯ ಶಿವಲಿಂಗೇಗೌಡರು MLA ಆಗ್ತಾರೋ. ಇಷ್ಟೆಲ್ಲ ಇದ್ರೂ ನಮ್ಮ ಶಾಸಕರ ಬಗ್ಗೆ ಮಾತಾಡ್ಬೇಡ. ಮುಜಾರ್ ಮಲ್ಲ ಬಂದು ಮುಸ್ಲಿಮರಿಗೆ ಏನು ಮಾಡಿದ್ದೀರಾ, ಮುಸ್ಲಿಮರು ಇವತ್ತು ಓಲೈಕೆ ಮಾಡಕ್ ಬರ್ತೀರಾ, ಓಲೈಕೆ ರಾಜಕಾರಣ ಮಾಡಿರೋ ನೀವು. ಒಂದೇ ರಸ್ತೆ 3 ಬಿಲ್ಲು. ಈಗ ಅಧಿಕಾರಿಗಳೆಲ್ಲ ಕೈ ಕಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ನೀವು NR ಸಂತೋಷಣ್ಣ ಬಾಣಾವರದ PDO ಬಗ್ಗೆ, ಬಾಣಾವರದಲ್ಲಿ ಕೇಂದ್ರ ಸಮಿತಿಯವರು ಆವಾಸ್ ಯೋಜನೆ ಬಗ್ಗೆ ಮಾತಾಡಿದ ಮೇಲೆ ನಮ್ಮ ಶಾಸಕರು ಹೇಳಿದ್ರು, ಮಾಡಿರೋ ತಪ್ಪು, ಕರ್ಮ ಮಾಡಿರೋನು ಕಠಿಣವಾದ ಉಗ್ರ ಕ್ರಮ ಜರುಗಿಸ್ತೀವಿ ಅಂತ ಹೇಳ್ತೀರಾ. ಈ ಸನ್ನಾರ್ ಸಂತೋಷಣ್ಣವರು ಹೇಳೋದಕ್ಕಿಂತ ಮುಂಚೆ MLA ಹೇಳಿದ್ರೆ ಈ ಕ್ಷೇತ್ರದ ಜನ ಒಪ್ಪರು.
ಯಾರನ್ನ? MLA ಒಬ್ಬರು. ಇಷ್ಟೆಲ್ಲ ಹಗರಣಗಳು ಇಟ್ಕೊಂಡು ರೊಕ್ಕ ಮಾಡ್ಕೊಂಡು PDOನೆಲ್ಲ ಗುಡ್ಡ ಹಾಕ್ಕೊಂಡು ರಾತ್ರಿ 1 ಗಂಟೆ 2 ಗಂಟೆ ತನಕ ಮೀಟಿಂಗ್ ಮಾಡಿ ದುಡ್ಡು ವಸೂಲಿ ಮಾಡಿ ಚುನಾವಣೆ ಬಂದ ದಿವಸ 2000 ಸಂತೋಷ್ 1000 ಕೊಡ್ತಾರ. ಯಾರೇ ಅವ್ರ ಯಾಕ್ರಿ ದುಡ್ಡು ಕೊಡೋಕೆ ಹೋಗ್ತಾರೆ? ನಿಮ್ಮ ಹತ್ರ ದುಡ್ಡಿಲ್ಲ ಅವ್ರು ಚುನಾವಣೆಯಲ್ಲಿ ದುಡ್ಡು ಕೊಡೋಕೆ, ನಿಮ್ದು ದುಡ್ಡಿರೋದು 2000 ಕೊಡ್ತೀರಿ, ಒಂದು ಓಟಿಗೆ 2000. ಈ ಸತಿ ಏನಾರ ಆಗಲಿ ರಾಜಕಾರಣ ಕಲ್ಸಿರೋದೆ. ನಾನು 20 ವರ್ಷದಿಂದ ಯಾರನ್ನೂ ನೋಡಿರ್ಲಿಲ್ಲ ಈ ರಾಜಕಾರಣದಲ್ಲಿ. ಈಗ ಬಂದು ಸಂತೋಷ ನನಗೆ ರಾಜಕಾರಣ ಕಲಿಸಿದಾನೆ ನೋಡ್ತೀನಿ ಅಂತ ತೊಡೆ ತಡಿತೀರ, ನಿಮ್ಮ ತೊಡೆಯಲ್ಲಿ ಏನೂ ಇಲ್ಲ, ಬರೀ ಸ್ಕಿನ್. ಹಿಂಗಾಗಿ ದಯಮಾಡಿ ನಮ್ಮ ನಾಯಕರ ಬಗ್ಗೆ ಮಾತಾಡಿರೋಂಥ ಮಾತಿಗೆ ಕ್ಷಮೆ ಕೇಳಬೇಕು. ಇಲ್ಲಾಂದ್ರೆ ಈ ತಾಲೂಕಿನಲ್ಲಿ ಎಷ್ಟು ಜನ ವೀರಶೈವರಿದ್ದಾರೆ, ಅವರೆಲ್ಲರೂ ಸೇರಿ ಉಗ್ರವಾದ ಪ್ರತಿಭೆಗೆ ಗೇರವಾಗಂತ ಚಳುವಳಿ ರೀತಿಯಲ್ಲಿ ಮಾಡ್ತೀವಿ. ಇದು ತಪ್ಪಿಗೆ ಎಚ್ಚರಿಕೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನೋಡಿ ಸೆಮಿಯುಲ್ಲಾ, ನೀವೇನು ಮಾಡ್ತಾ ಇದ್ದೀರಾ? ನಿಮ್ಮ ಬಗ್ಗೆ ಮಾತಾಡಿದರೆ ಸೀದಾ ನೀವು ತಗೊಂಡು ಏನು ಮಾಡ್ತೀರಾ? ನಮ್ಮ ಶಾಸಕರು ಅಂತೀರಾ. ಯಾಕೆ ಧೈರ್ಯ ಇಲ್ವಾ ನಿಮಗೆ? ಧೈರ್ಯನೇ ಇಲ್ವಾ? ನೀವೇನಂತೀರಾ? NR Santosh ಯಾವತ್ತೂ ನಮ್ಮ ಸಮಾಜಕ್ಕೆ ಬಂದಿರಲ್ಲ, ನಿಮ್ಮ ಸಮಾಜಕ್ಕೆ ಏನು ಮಾಡಿದ್ದೀರಾ ಸೆಮಿಯುಲ್ಲಾ ಅಂತ ಕೇಳ್ತೀರಾ ಅಂತ ನೀವು ಪ್ರೆಸ್ ಮಾಡ್ತೀರಾ? ಮಾಡ್ತೀರಾ? ಮಾಡ್ತೀರಲ್ವಾ? ಒಪ್ಕೊಳ್ರಿ. ನೀವು ಸಂತೋಷ್ ಅಣ್ಣನ ಮುಜಾರ್ ಮಲ್ಲಕ್ಕೆ ಪಾಪ ಯಾರೋ ಅವ್ನು ಏನೂ ಮಾಡದೇ ಇರೋನು, ಕೂಲಿ ಮಾಡೋನು, ಆ ಟಿಂಕ್ರಿಂಗ್ ಕೆಲಸ ಮಾಡೋನು ಸತ್ತೋದ, ಏನು ಕಣ್ಣೊರ್ಸೋ ಕೆಲಸ ಮಾಡಕ್ಕೆ ಬಂದ್ರಿ? ಆಯಿತು ಸಂತೋಷಣ್ಣ, ನಿಮ್ಮ ಸಮಾಜ ಎರಡು ಒಡೆಯಕ್ಕೆ ಬಂದ್ರಿ ಅಂತ ನೀವು ಹೇಳ್ತೀರಲ್ಲ, ನಿಮಗೆ ತಾಕತ್ತಿದ್ರೆ ಇದೇ ಲಿಂಗಾಯತರ ಊರಿಗೆ ನಾವೆಂಗೆ ನಿಮ್ಮ ಸಮಾಜದ ಒಳಗಡೆ ಬಂದು ಒಂದು ಸಭೆ ಮಾಡ್ತೀವಿ, ನೀವು ಲಿಂಗಾಯತರು ಊರೊಳಗೆ ಬಂದು ನೀವು ಅದು ಎಷ್ಟು ಜನ ಕರ್ಕೊಂಬಂದು ಸಭೆ ಮಾಡ್ತೀರಾ? ನಾವು ಒಂದು ಸಲ ನೋಡೋದಿವಿ, ಅದು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಇದಾದ ನಂತರ ನೀವೇನು ಮಾಡಿದ್ರಿ? ಕಿತ್ತಾಕಿದ್ರು ಏನು 70 ವರ್ಷದಿಂದ ಲಿಂಗಾಯತರು ಶಾಸಕರು ಲಿಂಗಾಯತರು ಶಾಸಕರು ಕಿತ್ತಾಕಿದ್ರು ಅಂತ ಅಂತೀರಲ್ಲ, ನಿಮ್ಮ ಶಾಸಕರು ಏನು ಕಿತ್ತಾಕಿರೋದು? ಏನು ಕಿತ್ತಾಕಿರೋದು? ಲಿಂಗಾಯತರು ಶಾಸಕರು, ವೀರಶೈವ ಸಮಾಜದ ಶಾಸಕರು 7-8 ಜನ ನಿಮ್ಮ ಕಣ್ ಕಾಣಂಗೆ ಏನು ಮಾಡಿದ್ದಾರೆ ಅನ್ನೋದನ್ನ ನೀವು ನೋಡಿದ್ದೀರಾ, ಗೊತ್ತಿದ್ರು ನೀವೇನಂತೀರಾ? ಆಯಿತು, ಹೊಟ್ಟೆಪಾಡಿ ಮಾಡ್ಕೊಂಡು ಹೋದ್ರು ಅಂತ ಇದೇ PP ಸರ್ಕಲ್ಲಿ ನಮ್ಮ ಸಿದ್ದರಾಮ್ ಶೆಟ್ಟರು ಪಕ್ಕದಲ್ಲಿ ನಿಂತ್ಕೊಂಡು ಬುಡುಬುಡಿಕೆ ಆಟ ಆಡಿದ್ರಿ. ಏನು ಮಾಡಿರಿ ನೀವು ಸಿದ್ದರಾಮ್ ಶೆಟ್ಟರಿಗೆ? ಆಯಿತು, ನೀವು ಸಿದ್ದರಾಮ್ ಶೆಟ್ಟರನ್ನ ಏನು ಮಾಡಿರಿ? ಕೊನೆಗೆ 3 ತಿಂಗಳು 3 ವರ್ಷನೂ ಹಾಸಿಗೆ ಹಿಡಿದ್ರು, ಅವ್ರ ಮೇಲೆ ಅಟ್ರಾಸಿಟಿ ಹಾಕ್ಸಿದ್ ನೀವ ಯಾರು? ಆ ಒಬ್ಬರು ಅಧಿಕಾರಿ, ಪೊಲೀಸ್ ಅಧಿಕಾರಿ ಎತ್ಕಟ್ಟಿರಲ್ರಿ. ಯಾರು ಹೇಳ್ಕೊಡ್ತಾರೆ? ನಾನೇನು ಹೇಳ್ಕೊಡಲ್ಲ, ಆಫೀಸ್ ಒಳಗೆ ಕೂತ್ಕೊಂಡ್ಬಿಡ್ತೀವಿ, ಅವ್ರಿಗೆ ಮಾತಾಡೋಕ್ಕೆ ಬರಲ್ಲ. ನಿಮ್ಮ ಶಾಸಕರಿಗೆ ನೀವು ಒಬ್ಬರೇ ಮಾತಾಡೋದು ಕಲ್ತಿರೋದು. ಆಯಿತು, ಇದು ಎರಡನೇದು. ಮೂರನೇದು ಏನು ಮಾಡಿದ್ರಿ? ಅರಸೀಕೆರೆ ಅಭಿವೃದ್ಧಿ ಮಾಡಿ ತೋರಿಸ್ತೀನಿ ಅಂತಂತೀರ. ಎಲ್ಲಿಂದ ಬಂತು ದುಡ್ಡು? 30 ಕೋಟಿ ಅನುದಾನ NR Santosh ಅಣ್ಣವರು ಅರಸೀಕೆರೆಗೆ ಹಾಕ್ಸಿದ್ದು. ಏನು ನಿಮ್ಮ ಕಿತ್ತಾಟ ತೊಳೆದಾಟದಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಆಗಲಿಲ್ಲ. ಆಕ್ಷನ್ ಪ್ಲ್ಯಾನ್ ಮಾಡಿದರೆ ನಿಮ್ಮ ಶಾಸಕರು ಹೋಗಿ ಹಾಸನ್ DC ಹತ್ರ ಪೆಂಡಿಂಗ್ ಇಡೋರು. ಅದಕ್ಕೆ ಏನು ಮಾಡಿರಿ? ನಾವು ಅಭಿವೃದ್ಧಿ ಮಾಡ್ತೀವಿ. ಆಯಿತು, ಅಭಿವೃದ್ಧಿ ಮಾಡಿದ್ರಿ. ಯಾವುದು ರಸ್ತೆ ಮಾಡಿದ್ರ ಒಂದೊಂದೇ ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ. ನಮ್ಮ ಅಂಚೆಗೊಬ್ಳು ರೇವಣ ಮರುಳಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಮುಂದೆ ಕಾಂಕ್ರೀಟ್ ಹಾಕಿದ್ರಿ, ಕ್ಯೂರಿಂಗ್ ಮಾಡಿದ್ರಾ? ಕ್ಯೂರಿಂಗ್ ಮಾಡಿದ್ರ ಸ್ವಾಮಿ? ನೀವು ಅಭಿವೃದ್ಧಿ ಮಾಡ್ತೀರಾ? ಎಷ್ಟು ದಿನ ಐತೆ ಗಂಗಾನಗರ ಸ್ಕೂಲ್ ಮುಂದ್ಗಡೆ ರೋಡ್ ಕಿತ್ತೋಗಿ ಮಣ್ಣು ಹಾಕ್ಸಿರ? ನಾವು ಎ ಡಬಲಿಗೆ ಹಾಕ್ಸಿರ, ಅವತ್ತು ರಾತ್ರಿ ಹೊತ್ತು ಹಾಕ್ಸ್ತಾರೆ, ಬೆಳಗ್ಗೆ ಹೊತ್ತಿಗೆ ಅದು ಇರಲ್ಲ. ಏನದು ದುಡ್ಡು ಹೊಡೆಯೋ ಕೆಲಸನ, ಮತದಾರರಿಗೆ ಏನು ಸಮಾಜಕ್ಕೆ ಏನು ಒಳ್ಳೇದಾಗಲಿ ಅಂತ ಮಾಡೋ ಕೆಲಸನ? ಇದಾದ ನಂತರ ನಮ್ಮಲ್ಲಿ ಸುಂದರ ಶೆಟ್ರು ಅಂತ, ನಾನಿನ್ನೂ ಚಿಕ್ಕ ಹುಡುಗ ಅನ್ಸುತ್ತೆ, ಸುಂದರ ಶೆಟ್ರು ಅಂತ ಸಾಯಿನಾಥ್ ರೋಡಿಗೆ ಒಂದು ಕಾಂಕ್ರೀಟ್ ಹಾಕಿದ್ರು. ಅದು ಇನ್ನೂ ತಲೆ ತಲ ಅಂತ ಇನ್ನೂ 100 ವರ್ಷ ಬರೋದು. ಏನು ಮಧ್ಯದಲ್ಲಿ ಬೈಕಲ್ಲಿ ಬೀಳ್ತಾರೆ ಅನ್ನೋದು ಒಂದು ಭಯ ಇತ್ತು ಬಿಟ್ರೆ ಜನಗಳಿಗೆ ತುಂಬ ಚೆನ್ನಾಗಿತ್ತು. ಅದನ್ನ ಏನು ಮಾಡಿದ್ರು ನಿಮ್ಮ ಶಾಸಕರು? ಕಿತ್ತಾಕ್ಸಿರು. ಕಿತ್ತಾಕ್ಸಿ ಏನು ಮಾಡಿರು? ಈ ದೇವ್ರು ಕುಣಿಬೇಕಾದ್ರೆ ಮುಳ್ಳಾವ್ಗೆ ಅಂತ ಮಾಡ್ಕೊಂತೇವೆ, ಆ ಥರ ಮುಳ್ಳಾವ್ಗೆ ಮಾಡಿರಿ. ಸಿಮೆಂಟ್ ಅವಾಗ ತಯಾರು ಮಾಡ್ತಿರ್ಲಿಲ್ಲ ನಮ್ಮ ದೇಶದಲ್ಲಿ, ಇಲ್ಲೆಲ್ಲೂ ಸಿಮೆಂಟ್ ಕೊಡೋರು ಇರಲಿಲ್ಲ, ಮುಳ್ಳಾವ್ಗೆ ಮಾಡಿರಿ. ಅದಾದ ನಂತರ ದುಡ್ಡಾಯ್ತು, ಕಾಂಟ್ರಾಕ್ಟ್ ಮಾಡಿರೋ ನೀವು ಮಾಡಿರೋ ಏನೋ ಮಾಡಿರೋ ಅದು ನಮಗೆ ಗೊತ್ತಿಲ್ಲ. ಅದಾದ ನಂತರ ಏನು ಮಾಡಿರಿ? ಈಗ ಅದ್ರ ಮೇಲೆ ಟಾರು. ಎಷ್ಟು ಸತಿ ಸ್ವಾಮಿ ಒಂದು ರಸ್ತೆಗೆ ದುಡ್ಡು ಮಾಡೋದು? ಏನು ಗುತ್ತಿಗೆದಾರರು ಮಾಡ್ತಾ ಇರ, ಸರ್ಕಾರಕ್ಕೆ ಮಾಡ್ತಾ ಇರ? 7 ಜನ ಅಲ್ಲಿ ಎಲ್ಲ ಬಸವೇಶ್ವರ ನಗರ, ಸಾಯಿನಾಥ ರೋಡು, ಮತ್ತು ಚೌಡೇಶ್ವರ ನಗರ, ಅವ್ರೇನು ಟ್ಯಾಕ್ಸ್ ಕಟ್ಟೋದೇನು? ಕಾಂಕ್ರೀಟ್ ಹಾಕಿದ್ಮೇಲೆ ಟಾರ್ ಹಾಕೋದು, ಟಾರ್ ಹಾಕಿದ್ಮೇಲೆ ದುಡ್ಡು ಮಾಡೋದು, ಇಷ್ಟೇ ಕೆಲಸನ. ಇವೆಲ್ಲ ಬಿಟ್ಬಿಡಿ. ನೀವು ಅಭಿವೃದ್ಧಿ ಮಾಡಿದ್ದೀರ 20 ವರ್ಷ. ಯಾರು ವೀರಶೈವ ಸಮಾಜದ MLA ಇರ್ಬೋದು, ಸಿದ್ದಣ್ಣವ್ರು ಇರ್ಬೋದು, ಮಿಲ್ಟ್ರಿ ಸಿದ್ದಪ್ಪನವ್ರು ಇರ್ಬೋದು, ಪರಮೇಶಣ್ಣವ್ರು ಇರ್ಬೋದು, ಪ್ರಭುಕುಮಾರ್ ಇರ್ಬೋದು, AS Basavaraj ಇರ್ಬೋದು, GV ಸಿದ್ದಣ್ಣವ್ರು ಇರ್ಬೋದು. ನೀವು GV ಸಿದ್ದಣ್ಣವ್ರಿಗಿನ್ನ ನೀವೇನು ಉತ್ತಮವಾದ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀವು AS Basavaraju ಹಂಗೆ ತುಳಿದು ಬಿಡ್ರಿ, ಹಂಗೆ ತುಳಿದು ಬಿಡ್ರಿ ಒಳಗೆ ಎಲ್ಲ ಅಧಿಕಾರಿಗಳನ್ನ ಮನೆ ಕರ್ಸ್ಕೊಳೋದು, ಹಂಗೆ ತುಳಿಯೋದು. ಎಲ್ರಿ ಅಭಿವೃದ್ಧಿ? ದುಡ್ಡು ಮಾಡೋ ಅಭಿವೃದ್ಧಿ. ಇವತ್ತು ನೀವು ತನಿಖೆಗೆ ಒಳಪಟ್ರೆ ಸೀದಾ ಒಳಗೆ ಹೋಗ್ತೀರಾ. ಎಲ್ಲಿದೆ 2008ರದ್ದು ಬೋರ್ವೆಲ್? ಯಾವ್ಯಾವ ದೇವಸ್ಥಾನದಲ್ಲಿ ಪಂಪ್ ಸೆಟ್ ಇದಾವೆ? ದಯಮಾಡಿ ಇದನ್ನ ಇಷ್ಟಕ್ಕೆ ನಿಲ್ಲಿಸಬೇಕು. NR Santosh ಬಗ್ಗೆ ಮಾತಾಡಿದ್ರೆ ಈ ತಾಲೂಕಿನಲ್ಲಿ 80,000 ಜನ ಓಟ್ ಹಾಕಿದ್ದಾರೆ. ಅವ್ರನ್ನ ನೋಡಿ ಮತ್ತೆ MP seat 86,000 vote ಹಾಕಿದ್ದಾರೆ. ದಯಮಾಡಿ ಈ ಜನವ ಕೆಣ್ಕೋಕ್ ಹೋಗ್ಬೇಡ್ರಿ, ದಯಮಾಡಿ ಹೇಳ್ತೀನಿ, ಕೆಣ್ಕೋಕ್ ಹೋಗ್ಬೇಡ್ರಿ. ಅಲ್ಲಿ ನೀವು ಎಂಥ ವಿಡಿಯೋ ಮಾಡ್ಕೊಂಡು ಫೋನ್ ಇಟ್ಕೊಂಡು ಅದೇನೋ ಕೂತ್ಕೊಂಡು ಮೇಷ್ಟ್ರಂಗೆ ಏ ನೀನು ಹೇಳು ನೀನು ಹೇಳು. ಇಲ್ಲಿ ಸಂತೋಷ್ ಅಣ್ಣವ್ರು ಹೇಳ್ಕೊಡೋದು ಏನೂ ಇಲ್ಲ, ಹೇಳ್ಕೊಡೋದು ಏನೂ ಇಲ್ಲ. ಎಲ್ಲ ಮತದಾರರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಅವರು ಸರಳ ಸಜ್ಜನಿಗೆ ರಾಜಕಾರಣಿ ಅಲ್ಲ ರೀ. ನಮ್ಮ ಯಡಿಯೂರಪ್ಪಾಜಿ, ನಮ್ಮ ದೇವೇಗೌಡಾಜಿ ಅಂತೀರಾ? ಎಲ್ಲಿದೆ ರೀ ನಿಮ್ದು?
ಮಲ್ಲೇಶ್ವರದಲ್ಲಿ ಬಂದೂರು ಸಿ ಚಂದ್ರಣ್ಣರನ್ನು ತೆಗೆದ್ರಿ, ಏನ್ ಹೇಳ್ತೀರಾ? ದುಡ್ಡಿಗೆ ಹೋದ್ರು ಅಂತೆ. ರೀ, ಬಂದೂರು ಚಂದ್ರಣ್ಣರು ಈ ಸಮಾಜಕ್ಕೆ ಅನ್ನ ಹಾಕಿರೋ ಮನೆ, ದುಡ್ಡು ಇಸ್ಕೊಂಡು ಹೋದ್ರು ಅಂತೀರಾ. 6 ಬಾರಿ ವಿದ್ಯಾಧರ ನಿಂತಿದ್ರು, ಅವ್ರನ್ನ ತೆಗೆದ್ರಿ. ಇನ್ನು ಯಾರ್ಯಾರು ತೆಗೆದಿರಾ ಲಿಂಗಾಯತರನ್ನ? ಹೇಳ್ಕೊಂಡು ಹೋದ್ರೆ ಉದ್ದ ಲೈನ್ ಇದೆ. ದಯಮಾಡಿ ಇದಕ್ಕೆಲ್ಲ ಅವಕಾಶ ಕೊಡಬೇಡಿ. ನೀವು ಅಂದಿರೋ ಮಾತು ನನ್ನ ಬಾಯಿಲಂತೂ ಅನ್ನಲ್ಲ, ಅದು ಏನು ಅಂದಿದ್ದೀರಾ ಅಂತ ಪದ ನಮಗೆ ಬರೋದಿಲ್ಲ. ನಾವು ಅಲ್ಪ ಸ್ವಲ್ಪ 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 ಸಂಸ್ಕೃತಿ ಇಟ್ಕೊಂಡು ಬೆಳೆದಿದ್ದೀರಿ. ದಯಮಾಡಿ ಅದನ್ನು ಕ್ಷಮೆ ಯಾಚಿಸ್ರಿ. ಇಲ್ಲ ಅಂತಂದ್ರೆ ಉಗ್ರವಾದ ಎಚ್ಚರಿಕೆಯನ್ನು ಕೊಡ್ತೀವಿ. ತಾವು ದಯಮಾಡಿ ಎಲ್ಲರನ್ನೂ ವಿಶ್ವಾಸದಲ್ಲಿ ಇಟ್ಕೊಂಡಿದ್ದೀವಿ ಅಂತ ನಿಮಗೆ ಗೊತ್ತಿದ್ದನ್ನೇ ಹೇಳ್ಬೇಡ್ರಿ. ಜೊತೆ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಯಾರ ಜೊತೆಲೂ ಗೊತ್ತಿಲ್ಲ ನಮಗೆ. ದಯಮಾಡಿ ಇದನ್ನೆಲ್ಲ ಮುಂದುವರಿಯೋಕ್ಕೆ ಬಿಡಬೇಡ್ರಿ. ಇಲ್ಲಿ ಕೊನೆ ಮಾಡ್ರಿ. ನೀವು ರಾಜಕಾರಣ ಮಾಡ್ರಿ, ನಿಮ್ಮ ಹತ್ರ ಎಷ್ಟು ದುಡ್ಡಿದೆ ಅಷ್ಟು ಜನಗಳಿಗೆ ಕೊಡ್ರಿ, ನಾವೇ ನಿಮ್ಮನ್ನು ಕೇಳಕ್ ಬರಲ್ಲ. ಸಂತೋಷಣ್ಣನ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಬೇಡ್ರಿ. ಏನು ಯಡಿಯೂರಪ್ಪಾಜಿ ಅಂತೀರಾ? ಯಡಿಯೂರಪ್ಪರ ಬಗ್ಗೆ ಏನು ನಿಮ್ಗೇನು ಗೊತ್ತು? ಯಡಿಯೂರಪ್ಪರ ಮನೆ ಬಾಗಿಲು ಎಷ್ಟಿದಾವೆ, ಕಿಟಕಿ ಎಷ್ಟಿದಾವೆ ನಿಮ್ಗೆ ಗೊತ್ತಾ? ಯಡಿಯೂರಪ್ಪರ ಮನೆ ಬಾಗಿಲು ತುಳಿದಿರೋ ಅವ್ರ ಕುಟುಂಬದಲ್ಲಿ ಸದಸ್ಯರು ಅವರು. ಒಂದು ಕುಟುಂಬದಲ್ಲಿ ನೀವ್ ಹೆಂಗ್ ಅಣ್ಣ ತಮ್ಮದಿರು ಹೊಡೆದಾಡ್ತೀರ, ಅವ್ರದ್ದು ಏನೋ ಇರುತ್ತೆ, ಅವ್ರು ನಾಳೆ ಒಂದಾಗ್ತಾರೆ, ನೀವೇ ಮೂಲೆ ಗುಂಪಾಗೋದು. ದಯಮಾಡಿ ಅವ್ರ ಕುಟುಂಬದ ಬಗ್ಗೆ ಮಾತಾಡ್ಬೇಡ್ರಿ, ವೈಯಕ್ತಿಕವಾಗಿ ಮಾತಾಡ್ಬೇಡ್ರಿ. ನೀವು ಮಾತಾಡ್ತೀರಾ, ಅವ್ರನ್ನೇನಂತೀರಾ? ಚೇಲ ಅಂದ್ರೆ ಅಂತೀರ. ನೀವ್ ಯಾಕ್ರಿ ಚೇಲ ಕೆಲಸ ಮಾಡಕ್ ಹೋಗ್ತೀರಾ? ದಯಮಾಡಿ ಮಾಡಬೇಡ್ರಿ, ದಯಮಾಡಿ ಮಾಡಬೇಡ್ರಿ. ಇಷ್ಟೇ ಅರ್ಥ. ಇನ್ನು ಮುಂದೆ ಈ ಥರ ನಡಿಬಾರ್ದು. ನಿಮ್ಮ ಅಧಿಕಾರ ಎಲ್ಲಿವರೆಗೂ ಇರುತ್ತೆ ಮಾಡ್ರಿ, ಜನ ಕೊಟ್ಟಿದ್ದಾರೆ. ಮುಂದೆ ಚುನಾವಣೆ ಬರುತ್ತೆ, ಚುನಾವಣೆ ಜನ ಮತದಾರರು ತೀರ್ಮಾನ ಮಾಡ್ತಾರೆ, ಯಾರು MLA ಆಗಬೇಕು ಅದನ್ನ ತೀರ್ಮಾನ ಮಾಡ್ತಾರೆ. ದಯಮಾಡಿ ನಿಮಗಂದದ್ದ ನಮ್ಮ ಶಾಸಕರಿಗೆ ಅಂದರು, ನಮ್ಮ ಶಾಸಕರು ನೀವು ಓಲೈಕೆ ಮಾಡಕ್ ಹೋಗ್ಬೇಡ್ರಿ. ಅವರು ಪ್ರೆಸ್ ಮಾಡ್ತಾರೆ, ಅವ್ರು ಒಳ್ಳೊಳ್ಳೆ ಪ್ರೆಸ್ಗಳು ಮಾಡಿದ್ದಾರೆ, ಅವರು ಜಿಲ್ಲೆಯಲ್ಲಿ ಮಾಡ್ತಾರೆ, ರಾಜ್ಯದಲ್ಲಿ ಮಾಡ್ತಾರೆ, ಅವರೆಲ್ಲದನ್ನೂ ಸಮರ್ಸ್ಕೊಂತಾರೆ. ದಯಮಾಡಿ ನಮ್ಮ ಸಂತೋಷ್ ಅಣ್ಣವ್ರ ಬಗ್ಗೆ ಮಾತಾಡಿರೋದಕ್ಕೆ ನೀವು ಕ್ಷಮೆ ಯಾಚಿಸ್ಬೇಕು ಅಂತ ಈ ಮೂಲಕ ನಿಮ್ಗೆ ಕೇಳ್ಕೊಳ್ತೇನೆ.
ಅಶೋಕಣ್ಣ ಮಾತಾಡಿ.
ಅರಸೀಕೆರೆ ಜನತೆಗೆ ನಮಸ್ಕಾರ. ನಮ್ಮ ನಾಯಕರಾದ NR Santosh ಅಣ್ಣವ್ರ ಬಗ್ಗೆ ಮಾತಾಡಿದ್ದೀರ, ಇದು ಸರಿ ಬರಲ್ಲ. ನೀವು ಹಳ್ಳಿ ಕಡೆಗೆ ಬರಲೇಬೇಕಾಗತ್ತೆ. ಬಂದಾಗ ಯಾವುದೇ ಕಾರಣಕ್ಕೂ ಬಿಡಲ್ಲ. ನೀವು ಮಾತಾಡಿರೋದ ಕ್ಷಮೆ ಯಾಚನೆ ಮಾಡಿದರೆ ಸರಿ, ಇಲ್ಲ ಅಂದರೆ ಹಳ್ಳಿ ಕಡೆಗೆ ಬಂದಾಗ ಅಡ್ಡ ಹಾಕ್ಕೊಂಡು ರಿಟರ್ನ್ ಕಳಿಸ್ತೀವಿ. ಇದಕ್ಕೆ ಉಗ್ರವಾದ ಹೋರಾಟ ಅಂತೂ ಗ್ಯಾರಂಟಿ ಮಾಡ್ತೀವಿ.